ಬೆಳಕಲ್ಲ ದರ್ಶನ ಅಂತ ಹೇಳಿ ಕನ್ನಡ ಚಿತ್ರರಂಗದ ಗತ್ತನ್ನ, ನಮ್ಮ ಮಣ್ಣಿನ ಕಥೆಯನ್ನ ವಿಶ್ವದಾದ್ಯಂತ ಪಸರಿಸಿದ ಕೀರ್ತಿ ನಮ್ಮ ಹೆಮ್ಮೆಯ ಕಾಂತಾರ ಸಿನಿಮಾಗೆ ಸಲ್ಲುತ್ತೆ. ಹೊಂಬಾಳೆ ಸಂಸ್ಥೆ ನಿರ್ಮಾಣ ಮಾಡಿ ರಿಷಬ್ ಶೆಟ್ಟಿ ನಟಿಸಿ ನಿರ್ದೇಶಿಸಿದ್ದ ಕಾಂತಾರ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿತ್ತು. 16 ಕೋಟಿ ರೂಪಾಯಿ ಬಜೆಟ್ನಲ್ಲಿ ನಿರ್ಮಾಣವಾದ ಚಿತ್ರ ಬರೋಬ್ಬರಿ
450 ಕೋಟಿ ರೂವನ್ನ
ಗಲ್ಲಾ ಪೆಟ್ಟಿಗೆಯಲ್ಲಿ ದೋಚಿತ್ತು. ಪರಭಾಷೆಗಳಲ್ಲೂ ಕೂಡ ಕಾಂತಾರ ಕ್ರೇಜ್ ಹೇಗಿತ್ತು ಅನ್ನೋದನ್ನ ನಾವು ನೀವು ನೋಡಿದ್ವಿ. ಇದೀಗ ಪ್ರತಿಯೊಬ್ಬರೂ ಆಸೆ ಕಂಗಳಿಂದ ಕಾಯ್ತಾ ಇರೋದು ಕಾಂತಾರ ಪ್ರೀಕ್ವೆಲ್ಗೆ, ಅಂದರೆ ಕಾಂತಾರ ಅಧ್ಯಾಯ 1ಕ್ಕೆ. ವಿಸ್ಮಯಕಾರಿ ಪ್ರಪಂಚಕ್ಕೆ ಮತ್ತೊಮ್ಮೆ ಸ್ವಾಗತ ಅಂತ ಹೇಳಿ ಈಗಾಗಲೇ ಪೋಸ್ಟರ್ ಒಂದನ್ನು ರಿಲೀಸ್ ಮಾಡಿ ಚಿತ್ರದ ಬಗ್ಗೆ ನಿರೀಕ್ಷೆಯನ್ನ ಹೆಚ್ಚಿಸಲಾಗಿತ್ತು. ಫಸ್ಟ್ ಲುಕ್ ನೋಡಿ ಫಿದಾ ಆಗಿದ್ದ ಅಭಿಮಾನಿಗಳು ಸಿನಿಮಾ ರಿಲೀಸ್ ಯಾವಾಗ ಅಂತ ಹೇಳಿ ಚಿತ್ರತಂಡವನ್ನ ಪದೇ ಪದೇ ಪ್ರಶ್ನೆ ಮಾಡ್ತಿದ್ರು. ಆ ಪ್ರಶ್ನೆಗೆ ನಟ ನಿರ್ದೇಶಕ ರಿಷಬ್ ಶೆಟ್ಟಿಯವರಿಂದ ಉತ್ತರ ಸಿಕ್ಕಿದೆ. ಕಾಂತಾರ ಪ್ರೀಕ್ವೆಲ್ ಅಕ್ಟೋಬರ್ 2, 2025ರಂದು ವಿಶ್ವದಾದ್ಯಂತ ರಿಲೀಸ್ ಆಗಲಿದೆ ಎಂದು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಹೊಂಬಾಳೆ ಫಿಲ್ಮ್ಸ್ ಅಧಿಕೃತವಾಗಿ ಇದರ ಬಗ್ಗೆ ಘೋಷಣೆಯನ್ನ ಮಾಡಿದೆ. ಅಕ್ಟೋಬರ್ 2 ಗುರುವಾರ ಗಾಂಧಿ ಜಯಂತಿ ಇರುತ್ತೆ, ಜೊತೆಗೆ ಸರ್ಕಾರಿ ರಜೆ. ಅಂದೇ ವಿಜಯದಶಮಿ ಇರುವುದರಿಂದ ಹಬ್ಬದ ಉಡುಗೊರೆಯಾಗಿ ಕಾಂತಾರ ಸಿನಿಮಾವನ್ನ ಸಿನಿ ಪ್ರೇಮಿಗಳಿಗೆ ನೀಡಲು ಚಿತ್ರತಂಡ ಪ್ಲಾನ್ ಮಾಡಿಕೊಂಡಿದೆ. ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ ಕಲೆಕ್ಷನ್ಗೆ ಚಿತ್ರತಂಡ ತೆಗೆದುಕೊಂಡಿರುವಂತಹ ಈ ನಿರ್ಧಾರ ಕೂಡ ಅನುಕೂಲಕರವಾಗಲಿದೆ. ಕಾಂತಾರ ಭಾಗ 2 ನಮ್ಮ ಮಣ್ಣಿನ ಕಥೆಯ ಜೊತೆಗೆ ಕರಾವಳಿಯ ಸಂಪ್ರದಾಯ ಆಚರಣೆಗಳನ್ನು ವಿಶ್ವದ ಮಟ್ಟಕ್ಕೆ ತೆಗೆದುಕೊಂಡು ಹೋಗಿತ್ತು. ಎಲ್ಲರೂ ಕೂಡ ಕಾಂತಾರ ಚಿತ್ರದಲ್ಲಿನ ರಿಷಬ್ ಶೆಟ್ಟಿಯವರ ಅಭಿನಯ ಮತ್ತು ಕಥಾಹಂದರಕ್ಕೆ ನಿಬ್ಬೆರಗಾಗಿದ್ರು. ರಿಷಬ್ ಶೆಟ್ಟಿಯವರಿಗೆ ರಾಷ್ಟ್ರ ಪ್ರಶಸ್ತಿಯನ್ನ ತಂದುಕೊಡುವಲ್ಲಿ ಕಾಂತಾರ ಸಿನಿಮಾ ಮನ್ನಣೆಯನ್ನ ಗಳಿಸಿತ್ತು. ಕಾಂತಾರ ಸಿನಿಮಾದಲ್ಲಿ ಭಿನ್ನ ವಿಭಿನ್ನ ಲುಕ್ನಲ್ಲಿ ರಿಷಬ್ ಶೆಟ್ಟಿಯವರು ಕಾಣಿಸಿಕೊಂಡಿದ್ರು. ಶಿವ ಪಂಜುರ್ಲಿ ಮತ್ತು ಗುಳಿಗ ದೈವದ ಲುಕ್ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗಿತ್ತು. ಅವರ ಅಭಿನಯ ಕೂಡ ಪಾತ್ರಗಳಿಗೆ ಜೀವ ತುಂಬಿತ್ತು. ಇದೀಗ ಪ್ರೀಕ್ವೆಲ್ನಲ್ಲೂ ಕೂಡ ಮೊದಲ ಚಿತ್ರದ ಪಾತ್ರಗಳನ್ನು ಮೀರಿಸುವಂತಹ ಲುಕ್ನಲ್ಲಿ ರಿಷಬ್ ಕಾಣಿಸಿಕೊಂಡಿದ್ದಾರೆ. ಅಗ್ನಿಪರ್ವತದ ಒಳಗೆ ರಕ್ತ ಸಿಕ್ತ ಮೈಯಲ್ಲಿ ಕೈಯಲ್ಲಿ ಕೊಡಲಿ ತ್ರಿಶೂಲ ಹಿಡಿದು ಹೋರಾಟಕ್ಕೆ ನಿಂತಂತೆ ರಿಷಬ್ ಶೆಟ್ಟಿಯವರು ಕಾಣಿಸಿಕೊಂಡಿದ್ದಾರೆ. ಇವರ ಈ ಲುಕ್ ಚಿತ್ರದ ಬಗ್ಗೆಗಿನ ನಿರೀಕ್ಷೆಯನ್ನ ಮತ್ತಷ್ಟು ದುಪ್ಪಟ್ಟು ಮಾಡಿತ್ತು. ಅದರ ಜೊತೆಗೆ ಹೊಸ ಹೊಸ ಪ್ರಯತ್ನಗಳನ್ನ ಈ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿಯವರು ಮಾಡಿದ್ದಾರೆ. ಕೇರಳದ ಸಮರ ಕಲೆಗಳಲ್ಲಿ ಒಂದಾಗಿರುವಂತಹ ಕಳರಿಪಯಟ್ ಅನ್ನ ರಿಷಬ್ ಶೆಟ್ಟಿಯವರು ಅಭ್ಯಾಸ ಮಾಡಿದ್ದಾರೆ. ಹಾಗೆಯೇ ಬೇರೆ ಬೇರೆ ಇಂಡಸ್ಟ್ರಿಯ ಘಟಾನುಘಟಿ ನಟರು ಕೂಡ ರಿಷಬ್ ಶೆಟ್ಟಿಯವರ ಕಾಂತಾರ ಅಧ್ಯಾಯ 1ರಲ್ಲಿ ಇರಲಿದ್ದಾರೆ. ಇನ್ನು ಕಾಂತಾರ ಅಧ್ಯಾಯ 1 ಕನ್ನಡ, ಹಿಂದಿ, ತೆಲುಗು, ತಮಿಳು, ಮಲಯಾಳಂ ಸೇರಿದಂತೆ ಅನೇಕ ಭಾಷೆಗಳಲ್ಲಿ ತೆರೆಗಪ್ಪಳಿಸಲಿದೆ. ಆ ಮೂಲಕ ರಿಷಬ್ ಶೆಟ್ಟಿ ಮತ್ತು ವಿಜಯ್ ಕಿರಗಂದೂರು ಅವರ ಮೋಡಿ ಯಾವ ರೀತಿಯಾಗಿ ಹೊಸ ಪ್ರಪಂಚಕ್ಕೆ ಮತ್ತು ವಿಸ್ಮಯಕಾರಿ ಪ್ರಪಂಚಕ್ಕೆ ಸಿನಿ ಪ್ರೇಮಿಗಳನ್ನ ಕೊಂಡೊಯ್ಯುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.